ರಘು ದೀಕ್ಷಿತ್ ರಘು ದೀಕ್ಷಿತ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ರಘು ದೀಕ್ಷಿತ್ ಅಂದ ತಕ್ಷಣ ಒಂದಷ್ಟು ಹಾಡುಗಳು ನಮ್ಮನ್ನ ಇನ್ನಿಲ್ಲದಂತೆ ಕಾಡುತ್ತೆ. ಡಿಫ್ರೆಂಟ್ ಆದಂಥ ಹಾಡಿನ ಮುಖಾಂತರವಾಗಿಯೇ ಕರ್ನಾಟಕದ ಕನ್ನಡಿಗರ ಜನಮನಸ್ಸನ್ನು ಗೆದ್ದವರು ರಘು ದೀಕ್ಷಿತ್. ಕೇವಲ ಕನ್ನಡ ಮಾತ್ರ ಅಲ್ಲದೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಹಾಡೋದ್ರ ಮುಖಾಂತರವಾಗಿ ಫೇಮಸ್ ಆಗಿದ್ದಾರೆ. ಕಂಡೆ ಕಂಡೆನ ಪರಶಿವನ ಹಿಡಿದು ಅನೇಕ ಜಸ್ಟ್ ಮಾತ್ ಮಾತಲ್ಲಿನ ಸಿನಿಮಾದ ಸೀರೆ ಸಿನಿಮಾದ ಸಾಂಗ್ಗಳಿಂದ ಹಿಡಿದು ಪ್ರತಿಯೊಂದು ಸಾಂಗ್ಗಳನ್ನು ಬಹಳ ಡಿಫ್ರೆಂಟ್ ಆಗಿ ಹೇಳಿದವರು ರಘು ದೀಕ್ಷಿತ್. ಕೆಲವು ವರ್ಷಗಳ ಹಿಂದೆ ರಘು ದೀಕ್ಷಿತ್ ಅವರ ಜೀವನದಲ್ಲೂ ಕೂಡ ಅತಿದೊಡ್ಡ ಬಿರುಗಾಳಿ ಒಂದು ಎಬ್ಬಿತ್ತು. ಅತಿದೊಡ್ಡ ಸುದ್ದಿ ವೈರಲ್ ಆಗಿತ್ತು. ಆ ಬಿರುಗಾಳಿಗೆ ಅವರ ಸಂಸಾರವೇ ಛಿದ್ರ ಛಿದ್ರವಾಗಿ ಹೋಗಿತ್ತು. ಪ್ರೀತಿಸಿ ಮದುವೆ ಆಗಿದ್ದಂಥ ಹೆಂಡತಿಗೆ ರಘು ದೀಕ್ಷಿತ್ ಇನ್ಮೇಲೆ ನನಗೆ ಬೇಡವೇ ಬೇಡ, ಅವ್ರ ಜೊತೆಗೆ ಬದುಕೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಅಂತ ಡಿವೋರ್ಸ್ ಕೊಟ್ಟಿದ್ರು. ಆಮೇಲೆ ಬಹು ವರ್ಷಗಳ ಕಾಲ ಹಾಗೆ ಸುಮ್ಮನೆ ಇದ್ದಂಥ ರಘು ದೀಕ್ಷಿತ್ ಇದೀಗ ಎರಡನೇ ಮದುವೆಗೆ ಸಜ್ಜಾಗಿದ್ದಾರೆ. ತಮ್ಮ ಐವತ್ತನೇ ವಯಸ್ಸಿನಲ್ಲಿ ರಘು ದೀಕ್ಷಿತ್ ಎರಡನೇ ಮದುವೆ ಆಗ್ತಾ ಇದ್ದಾರೆ. ರಘು ದೀಕ್ಷಿತ್ ಮದುವೆ ಆಗ್ತಿರುವಂಥ ಎರಡನೆಯ ಹುಡುಗಿ ಕೂಡ ತುಂಬಾನೇ ಫೇಮಸ್ಸು. ಯಾರು ಅವರು, ಅವ್ರ ಹಿನ್ನೆಲೆ ಏನು, ಇವರಿಗೆ ಎಲ್ಲಿ ಲವ್ ಆಯಿತು, ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ತಂದೆ ತಾಯಿ ಒಪ್ಕೊಂಡಿದ್ದಾರಾ, ರಘು ದೀಕ್ಷಿತ್ ಅವರ ಮೊದಲ ಹೆಂಡತಿ ಮಯೂರಿ ಉಪಾಧ್ಯಾಯ ಇದಕ್ಕೆ ಏನು ಹೇಳ್ತಾರೆ, ಇದೆಲ್ಲವನ್ನೇ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಿಮ್ಮ ಮೇಘಾ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, ರಘು ದೀಕ್ಷಿತ್ ಒಬ್ಬ ಹಾಡುಗಾರ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಡಿಫ್ರೆಂಟ್ ಆಗಿ ಹಾಡೋದ್ರ ಮುಖಾಂತರವಾಗಿ, ಸ್ಟೇಜ್ ಪ್ರೋಗ್ರಾಮ್ ನೀಡೋದ್ರ ಮುಖಾಂತರವಾಗಿ ಅವರ ವೇಷ ಭೂಷಣ ಧ್ವನಿ ಎಲ್ಲವೂ ಕೂಡ ಆಗಿನ ಕಾಲದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅನಿಸಿದಂಥ ಕಾರಣಕ್ಕಾಗಿ ಅವರನ್ನು ತುಂಬ ಜನ ಇಷ್ಟಪಟ್ಟರು. ಅದಾದಮೇಲೆ ಅವ್ರಿಗೆ ಮದುವೆ ಆಗಿದೆ. ಅವರು ಮಯೂರಿ ಉಪಾಧ್ಯಾಯ, ಅವರು ಕೂಡ ಫೇಮಸ್ ಡ್ಯಾನ್ಸರ್, ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ, ಡ್ಯಾನ್ಸ್ ಕಂಪೋಸ್ ಮಾಡ್ತಾರೆ ಅನ್ನೋದು ಕೂಡ ಅನೇಕರಿಗೆ ಗೊತ್ತಾಯಿತು. ಮಯೂರಿ ಉಪಾಧ್ಯಾಯ ಕೂಡ ಅನೇಕ ರಿಯಾಲಿಟಿ ಶೋಗಳಲ್ಲಿ ಡ್ಯಾನ್ಸ್ನ ಜಡ್ಜ್ ಆಗಿ ವೇದಿಕೆಯನ್ನು ಹಂಚಿಕೊಂಡಿದ್ದು ಇದೆ. ತಾನಾಯಿತು, ತನ್ನ ಕೆಲಸ ಆಯಿತು, ಕಲೆಗೆ ಅಪಾರ ಗೌರವ ನೀಡುವವರು ಮಯೂರಿ ಉಪಾಧ್ಯಾಯ. ಇವರಿಬ್ಬರ ಜೀವನ ನೋಡಿ ಎಲ್ಲರೂ ಖುಷಿ ಪಟ್ಟಿದ್ರು. ಗಂಡ ಹಾಡುಗಾರ, ಹೆಂಡತಿ ಡ್ಯಾನ್ಸು, ಅವರಿಡೀ ಜೀವನ ಎಷ್ಟು ಅದ್ಭುತವಾಗಿರುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಕೆಲವೊಂದಷ್ಟು ವೇದಿಕೆಗಳಲ್ಲಿ ಗಂಡ ಹೆಂಡತಿ ಇಬ್ರು ಸಮಾಗಮ ಆದಾಗ ಎಲ್ಲರೂ ಖುಷಿ ಪಟ್ಟಿದ್ರು. ಒಳ್ಳೆ ಕಲಾವಿದರು, ಒಳ್ಳೆ ಕಲಾವಂತರು ಇಬ್ರು ಜೋಡಿ ಆಗಿದ್ದಾರೆ ಅಂತ. ಅದಲ್ಲದೆ ರಘು ದೀಕ್ಷಿತ್ ಮತ್ತು ಮಯೂರಿ ಇಬ್ರು ಪ್ರೀತಿಸಿಯೇ ಮದುವೆ ಆಗಿದ್ರಿಂದ ಅವರ ಸಾಂಸಾರಿಕ ಜೀವನ ಚೆನ್ನಾಗೇ ಇತ್ತು. ಆದರೆ ಒಮ್ಮೆ ಸ್ಯಾಂಡಲ್ವುಡ್ಡು, ಟಾಲಿವುಡ್ಡು, ಹಾಲಿವುಡ್ಡು, ಬಾಲಿವುಡ್ಡು, ಕಾಲಿವುಡ್ಡು ಎಲ್ಲದರಲ್ಲೂ ಕೂಡ ಈ ಮೀಟು ಅನ್ನೋದೊಂದು ಬಿರುಗಾಳಿ ಬಂದ್ಬಿಡ್ತು. ಈ ಸಂದರ್ಭದಲ್ಲಿ ಅನೇಕ ಹೆಣ್ಣು ಮಕ್ಕಳು ತಮಗಾಗಿರುವ ಲೈಂಗಿಕ ದೌರ್ಜನ್ಯವನ್ನ ಹೇಳ್ಕೊಂಡಿದ್ರು. ನಮಗೆ ಇಂಥ ಹೀರೋನಿಂದ ಲೈಂಗಿಕ ದೌರ್ಜನ್ಯ ಆಗಿದೆ, ಇಂಥ ನಿರ್ಮಾಪಕರಿಂದ ಆಗಿದೆ, ಇಂಥ ನಿರ್ದೇಶಕರಿಂದ ಆಗಿದೆ ಅಂತ. ಆ ಸಂದರ್ಭದಲ್ಲಿ ಒಬ್ಬ ಹುಡುಗಿ ರಘು ದೀಕ್ಷಿತಿಂದ ನನಗೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳ್ಕೊಂಡ್ಬಿಡ್ತಾರೆ. ನನಗೆ ಅವರಿಂದ ತುಂಬ ಸಮಸ್ಯೆ ಆಗಿತ್ತು, ನನ್ನ ಹಿಂದೆ ಬಿದ್ದುಬಿಟ್ಟಿದ್ರು, ನನಗೆ ಹಿಂಸೆ ಕೊಟ್ಬಿಟ್ರು ಅಂತೆಲ್ಲ.
ಅಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ, ರಘು ದೀಕ್ಷಿತ್ ಅದನ್ನ ಒಪ್ಕೊಳ್ತಾರೆ. ಹೌದು, ನಾನು ತಪ್ಪು ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಇರುವುದನ್ನ ಒಪ್ಕೊಂಡ್ಬಿಡ್ತಾರೆ. ರಘು ದೀಕ್ಷಿತ್ ಅವತ್ತು ಅದು ಯಾಕೆ ಆ ರೀತಿಯಾಗಿ ಆ ಹುಡುಗಿ ಜೊತೆಗೆ ಮಿಸ್ಬಿಹೇವ್ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ಸತ್ಯ ಒಪ್ಕೊಳ್ಬೇಕು ಅಂತ ಅನ್ಸ್ಬಿಡುತ್ತೆ. ಸತ್ಯನ ಒಪ್ಕೊಳ್ತಾರೆ, ಹೌದು ನಾನು ಆ ಹುಡುಗಿ ಜೊತೆಗೆ ಅವತ್ತು ಮಿಸ್ಬಿಹೇವ್ ಮಾಡಿದ್ದೆ ಅಂತ. ಆದ್ರೆ ಗಂಡನ ಮೇಲೆ ಅಪಾರ ಪ್ರೀತಿಯನ್ನ ಇಟ್ಕೊಂಡು ಮದುವೆ ಆಗಿದ್ದಂಥ ಮಯೂರಿಗೆ ಇದನ್ನ ಕೇಳಿ ಅರಗಿಸಿಕೊಳ್ಳೋದಕ್ಕಾಗ್ಲೇ ಇಲ್ಲ. ಅದಾದ್ಮೇಲೆ ಒಟ್ಟಿಗೆ ಸಂಸಾರ ಮಾಡೋದಕ್ಕೆ ಸಾಧ್ಯವೇ ಅಂತ ಇಲ್ಲ ಅಂತ ಹೇಳಿ ಡಿವೋರ್ಸ್ ಮಾಡ್ತಾರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಪ್ರೀತಿಸಿ ಎರಡ್ ಸಾವಿರದ ಐದರಲ್ಲಿ ಮದುವೆ ಆಗಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿವೋರ್ಸ್ ಮಾಡ್ತಾರೆ. ಬಹು ವರ್ಷಗಳ ಕಾಲ ಒಟ್ಟಿಗೆ ಇದ್ದಂತ ಈ ಜೋಡಿ ದೂರ ದೂರ ಆಗಿದ್ರು. ಈಗ ಮಯೂರಿ ಅವರು ಸಿಂಗಲ್ ಆಗಿ ಅವರು ಅವರ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಬಟ್ ತಮ್ಮ ಐವತ್ತನೇ ವಯಸ್ಸಿನಲ್ಲಿ ಇದೀಗ ಖ್ಯಾತ ಗಾಯಕ ರಘು ದೀಕ್ಷಿತ್ ಖ್ಯಾತ ಗಾಯಕಿ ಜೊತೆಗೆ ಮದುವೆ ಆಗ್ತಾ ಇದ್ದಾರೆ. ಹೌದು, ಇವರು ಕೂಡ ತುಂಬಾನೇ ಫೇಮಸ್ಸು. ಕನ್ನಡದ ಖ್ಯಾತ ಗಾಯಕಿ ಅಂತ ಹೆಸರು ಮಾಡಿದ್ದಾರೆ. ಗ್ರಾಮಿ ನಾಮನಿರ್ದೇಶಿತ ಗಾಯಕಿ ವಾರಿಜಶ್ರೀ ವೇಣುಗೋಪಾಲ್ ಇವರ ಜೊತೆಗೆ ಗಾಯಕ ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ಸಪ್ತಪದಿಯನ್ನ ತುಳಿಯಲಿದ್ದಾರೆ. ಹಾಗಿದ್ರೆ ಯಾವಾಗ ಸಪ್ತಪದಿ ತುಳಿತಾ ಇದ್ದಾರೆ? ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜು ಅಂತ ಅಂದ್ರೆ ಇದು ಪಕ್ಕಾ ಲವ್ ಮ್ಯಾರೇಜ್. ಹೌದು, ಕನ್ನಡದ ಖ್ಯಾತ ಗಾಯಕಿ ಗ್ರಾಮಿ ನಾಮನಿರ್ದೇಶಿತ ಗಾಯಕಿ ವಾರಿಜಶ್ರೀ ವೇಣುಗೋಪಾಲ್ ಜೊತೆ ಗಾಯಕ ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ಮದುವೆ ಆಗ್ತಾ ಇರೋದು ಇದೇ ಅಕ್ಟೋಬರ್ ತಿಂಗಳಲ್ಲಿ. ಇಬ್ಬರ ವಿವಾಹ ಸಮಾರಂಭ ನೆರವೇರಲಿದೆ. ಇಬ್ಬರು ತುಂಬಾ ವರ್ಷಗಳ ಇಂದಲೂ ಕೂಡ ಚಿರಪರಿಚಿತರಾಗಿದ್ದರು, ತುಂಬಾ ವರ್ಷಗಳ ಗೆಳೆಯರೂ ಆಗಿದ್ರು. ಹಲವು ವೇದಿಕೆಗಳಲ್ಲಿ ಒಟ್ಟಿಗೆ ಕಾರ್ಯಕ್ರಮವನ್ನು ಕೂಡ ನೀಡಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ ಅಂಡ್ ಕೋ ಸೇರಿದಂತೆ ಹಲವು ಸಿನಿಮಾಗಳಿಗೆ ಹಾಡನ್ನು ಕೂಡ ಹಾಡಿದ್ದಾರೆ. ಸೊ ಇವರಿಬ್ಬರ ನಡುವೆ ಒಂದೊಳ್ಳೆ ಫ್ರೆಂಡ್ಶಿಪ್ ಬೆಳೆದಿತ್ತು. ಬಹು ವರ್ಷಗಳಿಂದ ಇವರು ಫ್ರೆಂಡ್ಸ್ ಆಗಿದ್ರು. ಹಲವು ವೇದಿಕೆಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಸ್ನೇಹ ಕೊನೆಗೆ ಪ್ರೀತಿಯಾಗಿ ತಿರುಗಿತು. ಬಹು ವರ್ಷಗಳ ಕಾಲ ಇದು ವರ್ಕೌಟ್ ಆಗುತ್ತಾ ವರ್ಕೌಟ್ ಆಗಲ್ವಾ ಅಂತ ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಬಟ್ ಈಗ ಮದುವೆ ಆಗ್ಬೇಕು ಅಂತ ನಿರ್ಧರಿಸಿದ್ದಾರೆ. ಈ ವಿಚಾರಕ್ಕೆ ರಘು ದೀಕ್ಷಿತ್ ಅವರು ಪ್ರತಿಕ್ರಿಯಿಸಿ, ಹೊಸ ಆರಂಭವು ಆಳವಾದ ನೆಲೆಯನ್ನ ನೀಡುತ್ತದೆ. ಸತ್ಯ ಹೇಳಬೇಕು ಅಂದ್ರೆ ಇದು ಬರುವುದನ್ನ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ನನ್ನ ಜೀವನದುದ್ದಕ್ಕೂ ಒಂಟಿಯಾಗಿರೋದಕ್ಕೆ ನನ್ನನ್ನು ನಾನು ಸಿದ್ಧಪಡಿಸ್ಕೊಂಡಿದ್ದೆ. ಆದ್ರೆ ಜೀವನ ಬೇರೆಯದ್ದೇ ಪ್ಲಾನ್ ಹೊಂದಿತ್ತು. ನಮ್ಮಿಬ್ಬರ ಬಲವಾದ ಸ್ನೇಹ ಸ್ವಾಭಾವಿಕವಾಗಿ ಪ್ರೀತಿ ಓಟ ನಾಟವಾಗಿ ವಿಕಸನಗೊಂಡಿತ್ತು. ನಾವು ಒಂದೇ ರೀತಿಯ ಆಸಕ್ತಿಗಳನ್ನು ಹಂಚ್ಕೊಳ್ತೇವೆ. ವಾರಿಜಶ್ರೀ ಪೋಷಕರ ಆಶೀರ್ವಾದದೊಂದಿಗೆ ಜೀವನದ ಈ ಹೊಸ ಅಧ್ಯಾಯ ಒಟ್ಟಿಗೆ ಆರಂಭಿಸಲು ಉತ್ಸುಕರಾಗಿದ್ದೇವೆ ಅಂತ ರಘು ದೀಕ್ಷಿತ್ ಹೇಳಿದ್ದಾರೆ ಅನ್ನೋದನ್ನ ಮಾಧ್ಯಮವೊಂದು ವರದಿ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಚಾನೆಲ್ಗಳಲ್ಲಿ ಈ ವಿಚಾರವನ್ನು ಪ್ರಸ್ತಾಪಿಸಲಾಗಿದೆ. ಎಲ್ಲಿವರೆಗೂ ಕಷ್ಟ ಸುಖ ಹೇಗೋ ಒಟ್ಟಿಗೆ ಕಳೆದಿದ್ದೀವಿ, ಜೀವನ ಪರ್ಯಂತ ಒಟ್ಟಿಗೆ ಕಲಿಯೋಣ ಅನ್ನುವಂಥ ನಿರ್ಧಾರದಲ್ಲಿ ರಘು ದೀಕ್ಷಿತ್ ಬಂದಿದ್ದಾರೆ. ಆದ್ರೆ ಮಯೂರಿ ಮಾತ್ರ ಇದರಿಂದ ಹೊರಗಡೆ ಬಂದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ರಘು ದೀಕ್ಷಿತ್ ಏನೋ ಇನ್ನೊಂದು ಮದುವೆ ಆಗೋದಕ್ಕೆ ಐವತ್ತನೇ ವಯಸ್ಸಿನಲ್ಲಿ ಸಜ್ಜಾದ್ರು. ಆದ್ರೆ ಮಯೂರಿ ಅವರಿಗೆ ಆದಂತ ಗಾಯ ಇನ್ನೂ ಮಾಸಿಲ್ಲ. ಅದರಿಂದ ಹೊರಗೆ ಬರೋದಕ್ಕೂ ಕೂಡ ಅವರಿಗೆ ಸರಿ ಆಗ್ತಾ ಇಲ್ಲ, ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಮಯೂಷ್ ಮಯೂರಿ ಅವರು ಇನ್ನೂ ಒಬ್ಬಂಟಿಯಾಗೆ ಉಳಿದಿದ್ದಾರೆ. ಇನ್ನು ರಘು ದೀಕ್ಷಿತ್ ಅವರನ್ನ ಮದುವೆ ಆಗ್ತಾ ಇರುವಂತಹ ಗಾಯಕಿ ಕೂಡ ತುಂಬಾ ಒಳ್ಳೆ ಗಾಯಕಿ. ಇವ್ರ ಜೊತೆಗಾದ್ರೂ ರಘು ದೀಕ್ಷಿತ್ ಬಹಳ ಚೆನ್ನಾಗಿ ಇರ್ಲಿ, ಇವರ ಸಂಸಾರ ಅದ್ಭುತವಾಗಿ ಮೂಡಿ ಬರ್ಲಿ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಬಹುದು.